ಅಲ್ಲ, ಬಟ್ಟೆಗಳು ಒಣಗಕ್ಕೆ ಇಲ್ಲಕಂತಕೋ ಸುಮ್ಮನೆ ಮೆತ್ ಮೆತ್ಗೆವೆ, ಏನು ಚೆನ್ನಾಗೂ ಇಲ್ಲ, ಚುಂಗ್ ಚುಂಗ್ ಬಂದಂಗವೆ. ಏನು ಮಾಡೋಣ ಈಗ? ಕಂಫರ್ಟ್ನಾರು ತರಿಸ್ಬಿಟ್ಟು ಹಜ್ಬಿಟ್ಟು ಆರಾಕ್ಬೇಕಾಯ್ತು ಹೊಸ ಗಮನಾರು ಅನ್ನವು. ಈಗ ಈ ಮಳೆ ಹಿಡ್ಕೊಂಡದೆ, ಮಳೆನೂ ಹೋಯ್ತಾ ಇಲ್ಲ, ಏನೂ ಇಲ್ಲ. ಹೋಗಿ ಏನಾರು ಆಗಲಿ, ಎತ್ ಮಡಗಿರ್ತೀನಿ. ಆಮೇಲೆ ಇನ್ನೊಂದ್ಸಲಿ ನಾವೇನ ಬಂದಾಗ ಕಂಫರ್ಟ್ ತರಿಸ್ಬಿಟ್ಟು ಹಜ್ಬಿಟ್ಟು ಎತ್ ಮಡಗ್ತೀನಿ. ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಇನ್ಯಾವಿದಾವು ಬಟ್ಟೆ ಗಮ್ಮನವು? ಇನ್ಯಾವ ಗಮ್ಮಂದವು? ಅದು ಒಂದೇ ನನಗೆ ಗೊತ್ತಿರೋದು. ಏನು ಮಾಡೋಣವ ಈಗ? ಲೋಚಿನು, ಏನು ಮಾಡ್ತಿದ್ದಿ? ಅಮ್ಮ, ಊದು ಅದ್ದಿ ಅದ್ದಿ ಮನೆಗೆ. ಓಹೋ, ನೀ ಸರಿ ಅದಾನೆ ತಕೋ. ಮೊನ್ನೆ ತಾನೇ ಬಂದೀವಿ, ಅಲ್ಲೇ ಹೋಗದ ಬೇಡ, ಸುಮ್ನಿರು. ಆದಮ್ಮ ಹೋಗದಮ್ಮ ಅದ್ದಿ ಮನೆಗೆ. ಹಬ್ಬಕ್ಕೆ ಹೋಗದ, ಸುಮ್ನಿರು. ವರಲಕ್ಷ್ಮಿ ಹಬ್ಬ ಬರ್ತದಲ್ಲ, ಆಗ ಹಬ್ಬಕ್ಕೆ ಹೋಗದ, ಅಲ್ಲೇ ಇರದ. ಈಗ ಸುಮ್ನಿರು. ಅನ್ನ ಉಂಡಿಯಾ? ಬಾದ ಕುಕ್ಕುದೆ. ಏ, ಕುರ್ಕುರೆ ಯಾರು ತಂದರು? ಅಪ್ಪ ಕೆಲ್ಸಕ್ಕೆ ಹೋಗಿಲ್ವಾ? ಅಪ್ಪ ಬರ್ಲಿ, ರಮಕ್ಕೆ ತರ್ಸಕಾಯ್ತದೆ. ಮಾ ಬೇಡ, ಈಗಲೇ ಬೇಕು. ಸುಮ್ಮನೆ ಆಟ ಮಾಡಾರ. ನನ್ನ ಮಗ ಒಳ್ಳೆಯವನ ಕಣವ, ಆಟ ಮಾಡಕ್ಕಿಲ್ಲ, ಅವಂಗೆ ಕಷ್ಟ ಕೊಡಕ್ಕಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತಾನೆ ಅವನ. ಸುಮ್ನಿರು. ಅದ ನಂಗೆ ಈಗಲೇ ಬೇಕು. ಅದೇ ಕಂಗ್ ಹೊಟ್ಟೆ ಉರ್ಸಿ ಇರು. ಅಲ್ಲೊಂದು ಅದೇ ತಂದು ಕೊಟ್ಟನು. ಆಮೇಲೆ ಸಂಜೆ ಗಂಟೆ ಕೇಳಂಗಿಲ್ಲ, ನಿಮ್ಮ ಅಪ್ಪ ಬರೋ ಗಂಟೆ ಹೊಡೆದು ಬಿಡ್ತೀನಿ ಕೇಳಿದ್ರೆ. ಬರೀ ಒಂದು ಆಟನೆಯ. ಊರಲ್ಲಿ ಪಾಠ ಮಾಡ್ಬಿಟ್ಟವ್ರೆ ತಿನ್ಸಿ ತಿನ್ಸಿ. ಇವ್ನು ಹಿಂಗೆ ಪಾಠ ಮಾಡ್ಲಿ, ಇವನ್ನ ಕರ್ಕೊಂಡೆ ಹೋಯ್ಕಿಲ್ಲ. ಅಲ್ಲಿ ಬಂದು ಚೆನ್ನಾಗಿ ತಿಂದ್ಬಿಡ್ತಾನೆ, ಅಲ್ಲೇನು ಇರ್ತಾರೆ. ಒಂದ್ಸಲ ಕುಳ್ಳಣ್ಣ ಕರ್ಕೊಯ್ತಾನೆ, ಒಂದ್ಸಲ ಅಣ್ಣ, ಒಂದ್ಸಲ ಈ ಅಣ್ಣ, ಎಲ್ಲರೂ ಒಂದ್ಸಲ ಕರ್ಕೊ ಹೋಯ್ತಾರೆ, ತಕೊಬಂದು ಕೊಡ್ತಾರೆ. ಇಲ್ಲಿ ನವೀನನೇ ಕರ್ಕೊ ಹೋಗ್ಬೇಕು, ಅವನೇ ಮುಟ್ಬೇಕು. ಇಲ್ಲಿಗೂ ಅಲ್ಲಿಗೂ ಭಾರಿಯ ವ್ಯತ್ಯಾಸ ಅದೇ ಕತೆ. ಇವನ್ನ ಅಲ್ಲಿ ಕರ್ಕೊಂಡೆ ಹೋಯ್ಕಿಲ್ಲ, ಪಾಠ ಹೋಯ್ತಾನೆ. ಇಲ್ಲಿ ಬಂದು ನನ್ನ ಜೀವ ತೆಗಿತಾನೆ, ಎತ್ಕೊಡು ಇತ್ಕೊಡು ಅಂತವ. ಇವರು ಕರ್ಕೊ ಹೋಯ್ತು ಅಂದ್ರೆ ತಿನ್ನಿ ತಿಂಡಿ ತಿಂಡಿ ತಿಂಡಿ, ಬರೀ ತಿನ್ನ ಬುದ್ಧಿ. ಅಕ್ಕ, ಅಕ್ಕ, ಪಾರ್ವತಕ್ಕ. ಇವಳು ಯಾತಕ್ಕೆ ಬಂದ್ಲು ಈಗ? ಬತ್ತಿದ್ದಿದ್ದಿಲ್ಲ ತಾನೇ, ಏನು ಮಾಡಕ್ ಬಂದ್ಲು ಇವಳು? ಪಾರ್ವತಕ್ಕ, ಬಾ. ಏನು ಮಾಡ್ತಿದ್ದಿ ಅಕ್ಕ? ಏ, ಬಟ್ಟೆ ಎತ್ಕೊ ಬಂದ್ಬಿಟ್ಟು, ಮಳೆ ಅನ್ತಿತ್ತಲ್ಲ, ಅದಕ್ಕೆ ಬಟ್ಟೆ ಎತ್ಕೊ ಬಂದು ಕೂತಿದೆ, ಬಾ. ಅಲ್ಲ ಕನಕ್ಕ, ನಾನು ಬಂದಿರೋದು ನಿಂಗೆ ಇಷ್ಟ ಇಲ್ವಾ? ಅದೇ ಕೋಪ ಮಾಡ್ಕೊಂಡಿದ್ದೆ. ನಾನೇನು ಮಾಡಿದೆ? ಅಲ್ಲ, ನಾನೆಲ್ಲಿ ಕೋಪ ಮಾಡ್ಕೊಂಡಿದ್ದನು? ನಾನು ಚೆನ್ನಾಗಿವನಿಲ್ಲ, ನಾನೆಲ್ಲಿ ಕೋಪ ಮಾಡ್ಕೊಂಡಿದ್ದನು? ಮತ್ತೆ ಮಾತಾಡ್ತಾನಲ್ಲ, ಏನೂ ಇಲ್ಲ. ರೂಮಿಂದ ಆಚೆಗೆ ಬರೋಕಿಲ್ಲ, ಯಾವಾಗಲೂ ರೂಮಲ್ಲೇ ಇರ್ತಿದ್ದೀರಲ್ಲ. ಏ ಸರಿ ಬಿಡಿ, ಏನುವೇ ಬೇಜಾರು ಮಾಡ್ಕೋಬೇಡಿ. ಆಮೇಲೆ ನಾವು ಅವತ್ತು ಬಿರಿಯಾನಿ ತಗ್ಸ್ಕೊ ತಿಂತಿದ್ವಲ್ಲ, ಅದಕ್ಕೇನು ಬೇಜಾರು ಮಾಡ್ಕೊಂಡಿದ್ದೀರಾ? ಅದನ್ನ ಮಾವೆಲ್ಲ ತಂದಿದ್ದು, ಅದೇ ಅವ್ವ ತಂದಿದ್ದು. ಮಾವಂದು ಏನು ತಪ್ಪಿಲ್ಲ, ಮಾವ ಒಯ್ತೀನಿ ಅಂತಿತ್ತು. ನಾವೇ ಬೊಮ್ಮಗೆ ಬಿರಿಯಾನಿ ತಿನ್ಕೊಂಡು ಹೋಗುವೆ, ಸುಮ್ಮನೆ ಇರುವಂತ ಇರ್ಸ್ಕೊಂಡು ಅಷ್ಟೇ. ಮಾವಂದೇನು ತಪ್ಪಿಲ್ಲ, ಅತ್ತೆನೆಯ ಹಂಗಂದಿದ್ದು. ತಿನ್ಕೊಂಡು ಹೋಗುವೆ, ಸುಮ್ಮನೆ ಇರುವಂತ ಅದಕ್ಕೆ ಮಾವ ಕುತ್ಕೊಂಡಿದ್ದು ಅಷ್ಟೇ. ಜಗಳ ಆಡ್ತಿದ್ದೀರಲ್ಲ, ಅಲ್ಲ ಹಂಗಾದ್ರೆ ಆದದ? ಮಾವ ಏನೋ ಹಂಗಂತೂ ನೀವು ಮಾವೇನೋ ತಿಳಿದೆ ತಿಳಿದೇನೆ ಇತ್ತು, ನೀವಾರು ಅರ್ಥ ಮಾಡ್ಕೋಬೇಕು ತಾನೇ. ಹಂಗೆ ಏನೂ ಇಲ್ಲ ಕತೆ, ಬಾ. ನನಗೂ ಅದಕ್ಕೆ ಒಸಿ ಬೇಜಾರಾಗ್ಲಿಲ್ಲ, ನನ್ನಿಂದ ಸುಮ್ಮನೆ ನೀವೆಲ್ಲ ಬೇಜಾರು ಮಾಡ್ಕೊಳಂಗಾಯ್ತು ಅಂತವ. ಅದಕ್ಕೆ ಹೊಂಟೋಗ್ಬಿಡೋದ ಮನೆ ಬಿಟ್ಬಿಟ್ಟು ಅನಿಸ್ತಿತ್ತು. ಅಲ್ಲ, ನಿನ್ನಿಂದ ಏನು ತಪ್ಪಾಗಿದ್ದದು? ಹಂಗೇನೂ ಇಲ್ಲ. ಏನೋ ನಿಮ್ಮ ಅತ್ತೆ ಮನೆಗೆ ಬಂದಿದ್ದಿ, ಬಂದ್ಬಿಟ್ಟು ಇದ್ಬಿಟ್ಟು ಹೋಗು. ಅದ್ರಲ್ಲೇ ನಾನೇನು ಕೇಳನೆ? ನಾನು ಯಾರು ಕೇಳಕ್ಕೆ ಸರಿ? ನಾನೇನು ಅದ್ರ ಬಗ್ಗೆ ಏನು ಕೇಳಕ್ಕೂ ಇಲ್ಲ, ಏನು ಮಾಡೋಕ್ಕೂ ಇಲ್ಲ, ಅದ್ರಲ್ಲಿ ನಂದು ಏನೂ ಇಲ್ಲ. ಸುಮ್ಮನೆ ನಾನು ಇಲ್ಲ ಕತ್ ಬಿಡು, ನಾನು ನಿನ್ನ ಬಗ್ಗೆ ಏನು ಹೇಳಿಲ್ಲ ಕತೆ.
ನಾನು ಹೇಳಕ್ಕೆ ಯಾರು? ನಾನೇನು ಹೇಳುದ ನಿನ್ನ ಹೋಗು, ಇಲ್ಲೇ ಇರು, ಇಲ್ಲಿ ಇರಬೇಡ, ನೀನು ಯಾಕಿದ್ದಿ ಅಂತ? ಹಂಗೇನು ಇಲ್ಲ ಕಂತಕೋ. ನಾ ಏನು ಜಾಸ್ತಿ ಏನು ಇದು ಮಾಡೋಕ್ಕಿಲ್ಲ, ನಾನು ಎಲ್ಲ ರೂಮಲ್ಲೇ ಇರ್ತೀನಿ ಅಷ್ಟೇ. ಈಗಲಂತಲ್ಲ ಆಗಲೂ ಅಷ್ಟೇ. ಮುಗಿನ ಅತ್ತಾಗಿ ತಗ್ಬಿಟ್ಟು ಹೋಗೋಕ್ಕಾಯ್ಕಿಲ್ಲ ಅದಕ್ಕೆ. ಅಮ್ಮ ಪಾಚಿ ಅಮ್ಮ ಲೋ ಚಿನ್ನು ಬಾ, ಹೊಟ್ಟೆ ಉರ್ಸ್ಬೇಡ ನೀನು. ಅದೇನು ಓಡಾಡ್ಸಿ ನೀನು, ಅದು ಬೇಕು ಇದು ಬೇಕು, ಬೈಲಿ ಮನಿಕ ಬಾ. ಬೇಡ, ಹೊಡೆದು ಬಿಡ್ತೀನಿ ನಿನಗೆ. ಅಕ್ಕ ಬಾರಿ ಚೆನ್ನಾಗಿ ಮಾತಾಡ್ತಾನೆ ಕನಕ, ಮಗ ಮಾತ್ರವ ಒಸಿ ಚೆನ್ನಾಗಿ ಮಾತಾಡೋಣ, ಬಾರಿ ಕ್ಯೂಟ್ ಕಂತಕೋ. ಏ ಒಸಿ ಹೊಟ್ಟೆ ಉರ್ಸನ, ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾನೆ. ಅವನ ಜೊತೆಗೆ ಆಡಿ ಆಡಿ ಸಾಕಾಗೋಯ್ತದ ತಕೋ ನನಗೆ. ಅವನ ಜೊತೆಗೆ ಆಡಿ ಆಡಿ ನಂಗೆ ತಲೆನೋವೆಲ್ಲ ಬರ್ತದೆ. ಏನು ಮಾಡಿ? ಏಯ್ ಇವರಪ್ಪ ಬೇರೆ ಬೈಯೋದು, ಅಚ್ಕಟಾಗಿ ನೋಡ್ಕೊ ನನ್ನ ಮಗನ, ಅಚ್ಕಟಾಗಿ ನೋಡ್ಕೊ ಅಂತ. ಇವನಾಡ ಚಂದಕ್ಕೆ ಇನ್ನು ಹೆಂಗೆ ನೋಡ್ಕೊಳ್ಳೋಣ ನಾನು? ಇಲ್ಲಿ ಬೇರೆ ಮಳೆ ಬೇರೆ ಸುರಿತಾ ಕೂತದೆ, ನನ್ನ ಕಷ್ಟ ನನಗೆ ಬಟ್ಟೆ ಬೇರೆ ಆರ್ತಾ ಇಲ್ಲ. ಇವನಂತೂ ಹುಚ್ಚೊಯ್ಕೊಂಡು ಹುಚ್ಚೊಯ್ಕೊಂಡು ಮೂರು ಗಾಡಿ ಬಟ್ಟೆ ಒಯ್ದು ಬಿಡ್ಸಾಕಿರ್ತಾನೆ. ಅವ್ನು ಹಂಗೆ ಮಡ್ಗಕ್ಕೂ ಹೋಯ್ಕಿಲ್ಲ, ಅವಾಗಿದ್ದಾನೆ ಬಿಸಾಕಕ್ಕೂ ಹೋಯ್ಕಿಲ್ಲ, ನಂಗೆ ಆಗ್ಬಿಟ್ಟದೆ. ಅಜ್ಜಿ ಅಜ್ಜಿ ಆರಾಕಿರ್ತೀನಿ, ಒಣಗಕ್ಕೂ ಇಲ್ಲ ಏನೂ ಇಲ್ಲ. ಅಯ್ಯೋ ಅಕ್ಕ ಸರಿ, ಬೇಜಾರು ಮಾಡ್ಕೋಬೇಡ ಕನಕ. ಹಿಂಗಂದ್ಲಲ್ಲ ಹಿಂಗೆ ಮಾಡಿದ್ಲಲ್ಲ ಅಂತವ. ಇಲ್ಲ ಕಣ್ ತಕೋ. ಅದಕ್ಕೆ ತಡು ಅಕ್ಕನ್ನ ಮಾತಾಡ್ಸ್ಕೊಂಡು ಹೋಗೋದ ಅಂತ ನಂಗೆ ಬಂದೆ. ಏನಾರು ಬೇಕಾರೆ ಅಕ್ಕ ಕರಿ, ಬೇಕಾದ್ರೆ ನಾ ಕೆಲಸ ಗಿಲ್ಸ ಎಲ್ಲ ಮಾಡ್ಕೊಡ್ತೀನಿ. ನಂಗೆ ಎಲ್ಲ ಕೆಲಸನೂ ಬರ್ತದೆ, ಕಲ್ತೀನಿ. ಅಡುಗೆ ಮಾಡೋದು, ಬಟ್ಟೆ ಒಗೆಯೋದು, ಕಸ ಗುಡಿಸೋದು, ಪಾತ್ರೆ ಬೆಳಗೋದು, ಮನೆಗೇನೆ ಒರೆಸೋದು. ನಾನು ಊರಿಗೆ ಹೋಗೋ ಗಂಟ ಏನಾದ್ರು ಕೆಲಸ ಇದ್ದರೆ ಬೇಕಾದ್ರೆ ಕರಿಯಕ್ಕ ಬಂದು ಮಾಡ್ಕೊಡ್ತೀನಿ. ಅದಕ್ಕೆ ಹೇಳ್ಬಿಟ್ಟಂಗೆ ಹೋಗೋದ ಅಂದ್ಬಿಟ್ಟಂಗೆ ಬಂದೆ. ನೀವೇ ಬತ್ತಿದ್ದೀರಿ ಮಾತಾಡ್ಸೋದೇನೇನೋ ಅನ್ಕಂಡೆ, ನೀವು ಮಾತಾಡ್ಸ್ನಿಲ್ವಲ್ಲ ಅದಕ್ಕೆಲ್ಲ ನನ್ನ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೇನೋ ಅಂದ್ಬಿಟ್ಟು ಹಂಗೆ ಬಂದೆ ಕನಕ. ಏ ನಿನ್ನ ಮೇಲೆ ಎಂತ ಕೋಪ ನನಗೆ? ನಿನ್ನ ಮೇಲೆ ಕೋಪನೂ ಇಲ್ಲ ಏನೂ ಇಲ್ಲ. ನೀನೇ ಸುಮ್ಮನೆ ಆಗಿದ್ದಲ್ಲ, ಅದಕ್ಕೆ ನಾನು ಸುಮ್ಮನೆ ಆಗಿದೆ. ನನಗೇನು ಗೊತ್ತಿತ್ತು ನೀನು ಮಾತಾಡ್ಸ್ತೀನಿ ನನ್ನ ಅಂತವ, ನಾನೆಲ್ವೋ ನೀನು ಮಾತು ಕಿತ್ತಾಡ್ಸೋಕ್ಕಿಲ್ವೇನೋ ಅಂತ ಅನ್ಕಂಡೆ. ಅದಕ್ಕೆ ಮಾತಾಡ್ಸಲ್ವೋ ಮಾತಾಡ್ಸಲ್ವೋ ಅಂದ್ಬಿಟ್ಟು ನಾನು ಮಾತಾಡ್ಸೋಕೆ ಹೋಗಿಲ್ಲ. ಆಮೇಲೆ ನಾನು ಮಾತಾಡ್ಸಿದ್ರು ಮಾತಾಡ್ಸ್ದಂಗೆ ಆಗ್ಬಿಟ್ರು ನೀನು ಅಂದ್ಬಿಟ್ಟು ಹಂಗೆ ಅನ್ಕೊಂಡು ನಾನು ಮಾತಾಡ್ಸಿಲ್ಲ. ಇಲ್ಲಾಂದ್ರೆ ನಾನು ಅವತ್ತೇ ಬಂದ ತಕ್ಷಣನೇ ಮಾತಾಡ್ತೀವಿ. ಹ್ಞೂ, ನಾನು ಬಂದ ತಕ್ಷಣನೇ ಮಾತಾಡ್ತೀನಿ. ಎಲ್ಲೋ ನೀನೇ ಮಾತು ಕಿತ್ತಾಡ್ಸೋಕೆ ಇಷ್ಟ ಇಲ್ವೇನೋ, ಇಷ್ಟ ಇಲ್ದಂಗೆ ಆಗ್ಬಿಟ್ಟದೇನೋ ಅಂದ್ಬಿಟ್ಟು ಹಂಗೆ ಮಾಡಿದ್ದು ಅಷ್ಟೇ. ಸರಿ ಕತ್ ಬಿಡು, ಬೇಜಾರು ಮಾಡ್ಕೋಬೇಡ. ನಿನ್ನೇನು ಮಾಡಿ. ಹ್ಞೂ ಸರಿ ಕನಕ, ಸರಿ. ಆಮೇಲೆ ಅಕ್ಕ ಇನ್ನೇನು ಸಮಾಚಾರ? ಮನೇಲೆಲ್ಲ ಚೆನ್ನಾಗಿದ್ದಾರೆ? ನೀವೆಷ್ಟು ಜನ? ಏ ಮನೇಲಿ ಎಲ್ಲರೂ ಚೆನ್ನಾಗವ್ರೆ. ನಾವು 4 ಜನ, 3 ಜನ ಅಣ್ಣಂದಿರು, ಇನ್ನು ನಾನೊಬ್ಳು ಕಿರಿಯವಳು. ಓ ಹಂಗ್ರೆ ದೊಡ್ಡ ಮನೆಯೇ ನೀ, ದೊಡ್ಡವರು ಜಾಸ್ತಿ ಜನ ಇದ್ದೀರಿ. ನಿಮ್ಮ ಅಣ್ಣದಿರಿಗೆಲ್ಲ ಮದುವೆ ಆಗಿದ್ದದ? ಹ್ಞೂ ಎಲ್ಲರಿಗೂ ಮದುವೆ ಆಗದೆ, ಎಲ್ಲರಿಗೂ ಮದುವೆ ಆಗದೆ. ನಮ್ಮ ಸಣ್ಣ ಒಂದಕ್ಕೆ ಬಸ್ರಿ, ಈಗ ದೊಡ್ಡದಕ್ಕೆ ಮಕ್ಳು ತಿತ್ತಿಲ್ಲ ಸುಮಾರು ದಿವಸದಿಂದ. ಇನ್ನು ಲಾಸ್ಟ್ ಹೊತ್ತಿಗೆ ಅವ್ರಿಗೂ ಎರಡು ಪಾಪವೇ, ಹುಡಿ ಜೋಡಿ ಪಾಪ ಓಸಿ ಚೆನ್ನಾಗಿಲ್ಲ. ಇನ್ನು ಮಧ್ಯದವ್ರಿಗೆ ಇನ್ನೂ ಮಕ್ಕಳಾಗಿಲ್ಲ. ಹ್ಞೂ ಚೆನ್ನಾಗವ್ರೆ ಎಲ್ಲವ. ಆಮೇಲೆ ನಮ್ಮಮ್ಮ, ಅದೇ ನಮ್ಮಪ್ಪ, ನಮ್ಮವ್ವ, ನಮ್ಮ ಅತ್ತಿಗೆರು, ನಮ್ಮ ಅಣ್ಣ, ಈ ಸುಮಾರು ಜನ ಅವರೇ. ನಮ್ಮ ಅಣ್ಣದಿರು 3 ಜನ, ನಮ್ಮ ಅತ್ತಿಗೆರು 3 ಜನ, 6 ಜನ, ನಮ್ಮವ್ವ ನಮ್ಮಪ್ಪ 8 ಜನ, ನಮ್ಮಮ್ಮ 9. ಆಮೇಲೆ ಸಣ್ಣ ಎರಡು ಐಕ್ಲವಲ್ಲ 11 ಜನ ಅವರೇ. ಇನ್ನೊಬ್ರು ಬಂದು ಸೇರ್ಕೋತಾರೆ. 11, 12, 13 ಜನನ ಆಯ್ತಾರೆ ಅನ್ಕೊಳ್ಳಿ. ಹ್ಞೂ ಚೆನ್ನಾಗಿರ್ತದೆ ಅಂತ ಕಳಿ ಅಲ್ವಾ ಹೆಚ್ಚಾಗಿ ಜನ ಇದ್ರೆ. ಓ ನನಗಂತೂ ನಮ್ಮ ಅಪ್ಪನ ಮನೆ ಅಂದರೆ ಭಾರಿ ಪ್ರಾಣ ಕಣಪ್ಪ. ಅಲ್ಲಿಗೆ ಹೋದ್ರೆ ಎಷ್ಟು ದಿನ ಎಷ್ಟು ಜಲ್ದಿ ಆಯ್ತದೆ ಅನ್ನೋದೇ ಗೊತ್ತಾಗ್ಲಿಲ್ಲ. ನಾನು ಇನ್ನು ದಿನ ಫೋನೇ ತೆಗಿತಿತ್ತಿಲ್ವಲ್ಲ, ನಾನು ಅನ್ಕೊಬಿಟ್ಟೆ ಏನೋ ಎತ್ವೋ ಏನೋ ಕಣೆಯ. ಆಮೇಲೆ ಅಲ್ಲಿ ಇಲ್ಲಿಗೆ ಹೋಯ್ತಾನಲ್ಲ, ಡ್ರೈವಿಂಗ್ ಎಲ್ಲ ಹೋಯ್ತಾನಲ್ಲ, ಅದಕ್ಕೆ ಏನಾಯ್ತು ಕಣೆ ಅಂತ ನಾನು ಫುಲ್ ಗಾಬರಿ ಆಗ್ಬಿಟ್ನ. ಅದಕ್ಕೆ ಟೆನ್ಷನ್ ಆಗೋಯ್ತು. ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ 100 ಸಲ ಫೋನ್ ಮಾಡೀನಿ, ಫೋನ್ ತೆಗಿಯಲ್ಲ. ಆಮೇಲೆ ಒಂದೇ ಸಲ ಫೋನ್ ಸ್ವಿಚ್ ಆಫು. ಯಪ್ಪ, ನನಗಂತೂ ಹೆದರಿಕೆನೇ ಆಗೋಯ್ತು. ಆಮೇಲೆ ಫೋನ್ ಮಾಡಿ ಫೋನ್ ಮಾಡಿದ್ಮೇಲೆ ಅತ್ತೆ ಒಸಿ ತೆಗೀತು. ತೆಗೆದ್ಬಿಟ್ಟದೆಲ್ಲ ಆಚೆಗೆ ಹೋಗವನೆ ಅಂತಲ್ಲ, ಆಗೋಸಿ ಸಮಾಧಾನ ಆಗಿತ್ತು. ಆಮೇಲೆ ಇನ್ನೊಂದು ಸ್ವಲ್ಪ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫು. ಅದು ಏನಾಯ್ತು ಕಣೆ ಅಂದ್ಬಿಟ್ಟು ಹಂಗೆ ಬಂದರೆ ಇವ್ ನೋಡ್ರೆ ಆರಾಮಾಗ ಅವನೇ. ನಾನೇ ಸುಮ್ಮನೆ ತಲೆಗಿಲೆ ಕೆಡಿಸ್ಕೊಂಡು ಹಂಗೆ ಆದೆ. ನನಗೆ ಮಾತಾಡೋಣ ಮಾತಾಡೋಣ ಅಂತ ಅನಿಸ್ತಿತ್ತು ನಿಮ್ಮ ಜೊತೆ. ನನಗೊಬ್ಳಿಗೆ ಬೇಜಾರಾಯ್ತಿತ್ತಲ್ಲ ಈ ಮನೇಲಿ, ಅದಕ್ಕೆ. ಅದಕ್ಕೆ ನಂಬರೇ ಇರ್ನಿಲ್ವಲ್ಲಕ್ಕ? ಏ, ಅದಕ್ಕೆ ನವೀನ್ ಅಂತವಿತ್ತು ನಂಬರು, ಇಸ್ಕೊಳ್ಳುವೆ. ಅತ್ತೆ ತವೆಲ್ಲ ಇತ್ತಲ್ಲ. ಏ, ನೀನೊಳೆ ಸರಿ ಅದೊಳಗಂತ ತಕೋ. ಅತ್ತೆ ತವಿತ್ತು, ನವೀನ್ ಅಂತವಿತ್ತು, ಎಲ್ಲರ ತವಿತ್ತಲ್ಲ, ಇಸ್ಕೊಳ್ದಾನೆ ಬಿಟ್ಬಿಟ್ಟು ದಿನ ಮಾಡ್ತಿತ್ತಿಲ್ವ ನವೀನ? ಅಯ್ಯೋ, ನವೀನ ಹೆಂಗೆ ಕೇಳನೆ ಅಂದ್ಬಿಟ್ಟು ಕೇಳ್ಗಿಡಿದಿಲ್ಲ. ಆಮೇಲೆ ಏನಾರು ಅನ್ಗಿನ್ಕೊಂಡದು ಅಂದ್ಬಿಟ್ಟು. ಏ, ನವೀನ ಏನು ಅನ್ಕೊಂಡನು ಅಲ್ಲ? ಓ, ಇದೊಳೆ ಚೆನ್ನಾಗದೆ ಕಂತಕೋ. ಸರಿ ಕಂತಕೋ, ನಾನೇ ಕೊಟ್ಟನಂತೆ. ಏ, ನೀನು ಹತ್ಕೊಂಗ್ ಅನ್ಕ ಕೂತಿದ್ಯಲ್ಲ, ಇಸ್ಕೊಳ್ದಾನೆ ಬಿಟ್ಬಿಟ್ಟು. ಏ, ಸರಿ ಅದೊಳೆ ಕಂತಕೋ. ನೀನು ಒಳೆಯ ಈಸ್ಕೊಳುವೆ ಇಲ್ಲ, ಈ ಹೋಗೋತ್ತಲ್ಲ ಈಸ್ಕೊಳುವೆ ಬಿಡು. ಇಲ್ಲೇ ಇರ್ತೀನಲ್ಲ, ಬೇಕಾದ್ರೆ ಈಸ್ಕೊಳುವೆ. ಫೋನ್ ತಂದಿದೀಯಾ? ನಂಬರ್ ಹೊಡ್ಕೊಡೋಣ. ಏ, ಇಲ್ಲ ಕನಕ, ಚಾರ್ಜ್ ಕೊಟ್ಟು ಬಂದೆ. ಫೋನು ತಂದಿಲ್ಲ, ಏನು ತಂದಿಲ್ಲ. ಓ, ಸರಿ ಕಂತಾಕೋ, ಆಮ್ಯಾಕೆ ಇಲ್ಲೇ ಇರ್ತೀವಲ್ಲ. ಅಕ್ಕ, ಏನಾರುವೆ ಬಜ್ಜಿ ಮಾಡ್ಕೊಡೋಣ, ತಿಂದೀಯಾ? ಹೆಂಗಿದ್ರು ಮಳೆ ಏನು ಜೊಯೋ ಅಂತ ಸುರಿತಾ ಕೂತದೆ. ಬಿಸಿ ಬಿಸಿ ಬಜ್ಜಿನಾರು ಬೋಂಡನಾರು ಮಾಡ್ಬಿಟ್ಟು ಕಾಫಿಲ ಟೀ ಮಾಡ್ಕೊಂಡ್ರೆ ಭಾರಿ ಚೆನ್ನಾಗಿರ್ತದೆ, ಮಾಡ್ಕೊಡೋಣ. ಸಾಮಾನೆಲ್ಲ ಐತವ? ಹ್ಞೂ, ಸಾಮಾನೇನೆ ಎಲ್ಲ ಬೇಕನಕ್ಕ. ಹ್ಞೂ, ನಡಿ ಮತ್ತೆ, ಇಬ್ರು ಮಾಡ್ಕೊಳಕಾಯ್ತದೆ. ಮಗಿನುವೆ ನೋಡ್ತೀನಿ, ಅವ್ನು ಮನಿ ಕಂಡ ನೀನು ಒತ್ತರಿಂದ ಮನ್ಗಿಲ್ಲ, ಮನ್ಗಿಸ್ಬಿಟ್ಟು ಬತ್ತೀನಿ ತಾಳು. ಏ, ತಲೆ ಕೆಡ್ಸ್ಕೊಬೇಡ ಬುಡಕ, ನಾನೇ ಮಾಡ್ಕೊಟ್ಟನಂತೆ. ಹ್ಞೂ, ಸರಿ ಕಂತಾಕೋ, ಬತ್ತೀನಿ ತಾಳು. ಮಗಿನ ಮನ್ಗಿಸ್ಬಿಟ್ಟಿಲ್ಲ, ಅವನು ಕರ್ಕ ಬರ್ತೀನಿ, ಜೊತೆಗೆ ಮಾಡ್ಕೊಳಕಾಯ್ತದೆ. ಅಲ್ಲ, ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದೀನಿ ನೀನು, ಜೊತೆಗೆಲ್ಲ ಹೊಂದಾಣಿಕೆಯಾಗಿ ಆವತ್ತಿಂದ ಮಾತಾಡಿಸ್ಬೇಕು ತಾನೇ. ಸುಮ್ಮನೆ ನೀನೇ ಮಾತಾಡೋಕಿಲ್ಲ ಅನ್ಕೊಂಡು ನಾನು ಮಾತಾಡ್ಲಿಲ್ಲ ಕನಕ್ಕ. ನಾನು ನೀನು ಮಾತಾಡೋಕಿಲ್ವೇನಂತ ನಾನು ಮಾತಾಡ್ಲಿಲ್ಲ, ನನಗೇನು ಗೊತ್ತಿತ್ತು? ಸರಿ ಕತ್ ಬಿಡು, ಏನೋ ಮಾತಾಡ್ಸ್ಕೊ ಬರೋ ಗೊತ್ತಾಯ್ತು. ನೀನು ಮಾತಾಡ್ಸ್ಕೊ ಬರ್ನಿಲ್ಲ ಅಂದಿದ್ರೆ ನಾನು ನಿಜವಾಗ್ಲೂ ನೀನು ಮಾತಾಡ್ಸ್ತಾನೆ ಇತ್ತಿತ್ತಿಲ್ವೇ ಇತ್ತಿತ್ತಿಲ್ಲ ನಿಜವಾಗ್ಲೂ. ಅವ್ರಿಗೆ ಮಾತಾಡ್ಸೋಕೆ ಇಷ್ಟ ಆಯ್ತದ ಇಷ್ಟ ಇಲ್ವೋ ಅಂದ್ಬಿಟ್ಟು. ನೀನು ಸರಿ ಅದೊಳೆ ಕನಕ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ?